ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ ವಿಭಾಗೀಯ ಕಚೇರಿ ಶಿವಮೊಗ್ಗ ಇಲ್ಲಿದ್ದೇನೆ. ಈ ನಮ್ಮ ಜೊತೆಗೆ ಸಂಪನ್ಮೂಲ ವ್ಯಕ್ತಿಗಳಾದ ಅನೂಪ್ ಎಸ್ ಅವರಿದ್ದಾರೆ, ಜೊತೆಗೆ ಡಾಕ್ಟರ್ ಮೇಘನಾ ಕೆ ಜೆ ಅವರು ಕೂಡ ಇದ್ದಾರೆ. ಇವತ್ತು ಏನು ಈ ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರದ ಒಂದು ಕಾರ್ಯವೈಖರಿಗಳ ಬಗ್ಗೆ, ಅದರಲ್ಲಿ ಈಗ ವಿಭಾಗೀಯ ಕಚೇರಿಗೆ ಬಂದರೆ ಶಿವಮೊಗ್ಗದಲ್ಲಿ ಯಾವ ಒಂದು ಪ್ರಮಾಣದಲ್ಲಿ ಯಾವ ಒಂದು ರೀತಿಯಿಂದ ಇವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಏನು ಚಟುವಟಿಕೆ, ಈ ಒಂದು ಪ್ರಾಧಿಕಾರದ ಚಟುವಟಿಕೆಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಳ್ಳಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಮೇಡಮ್.
ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ ಸರ್.
ಹೇಳಿ ಅನೂಪ್ ಎಸ್ ಅವರೇ, ಈ ಒಂದು ಪ್ರಾಧಿಕಾರದ ಉದ್ದೇಶ ಜೊತೆಗೆ ಇಲ್ಲಿ ಈ ಒಂದು ವಿಭಾಗೀಯ ಕಚೇರಿ ಯಾವಾಗ ಆರಂಭ ಆಯಿತು ಅನ್ನೋದನ್ನ ಪರಿಚಯದೊಂದಿಗೆ.
ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಶಿವಮೊಗ್ಗ ವಿಭಾಗೀಯ ಕಚೇರಿ ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭವಾಗಿರುತ್ತದೆ. ಸಸ್ಯ ತಳಿ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ ಇದರ ಮೂಲ ಉದ್ದೇಶಗಳು ಭಾರತದಲ್ಲಿ ಸಾಂಪ್ರದಾಯಿಕವಾಗಿ ಬೆಳೆಯಲಾಗುತ್ತಿದ್ದ ಹಲವಾರು ನಾಟಿ ತಳಿಗಳು ಹೆಚ್ಚು ಮೌಲ್ಯಯುತವಾಗಿದ್ದು, ಅವುಗಳ ರೈತನ ಅತಿ ಅಮೂಲ್ಯ ಸಂಪನ್ಮೂಲ, ಅನಾದಿ ಕಾಲದಿಂದಲೂ ರೈತನೊಟ್ಟಿಗಿದ್ದ ಸ್ನೇಹಜೀವಿ, ಕೃಷಿ ಕುಟುಂಬದ ಪುಟ್ಟ ಸದಸ್ಯ ಹಾಗೂ ಕೃಷಿಯ ಮೂಲವಾಗಿದ್ದವು. ಅವುಗಳ ಸಂರಕ್ಷಣೆಯಲ್ಲಿ ರೈತ ಸಮುದಾಯದ ಕೊಡುಗೆ ಅಪಾರ. ಆದರೆ ಇಂದು ರೈತ ಬೀಜ ಸ್ವಾವಲಂಬನೆ ಮತ್ತು ಬೀಜ ಸ್ವಾತಂತ್ರ್ಯಗಳನ್ನು ಕಳೆದುಕೊಂಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ಹೊಸ ಸಸ್ಯ ತಳಿಗಳ ಅಭಿವೃದ್ಧಿಪಡಿಸುವಲ್ಲಿ ರೈತರ ಕೊಡುಗೆಗಳನ್ನು ಗುರುತಿಸಿ ಅವರ ಹಕ್ಕುಗಳನ್ನು ರಕ್ಷಿಸಲು ನಮ್ಮ ಭಾರತ ಸರ್ಕಾರವು ರೈತರ ಹಿತಾಸಕ್ತಿಗೆ ಧಕ್ಕೆ ಬರದಂತೆ ಸಸ್ಯತಳಿ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಒಂದನ್ನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ವಿಶ್ವ ಆಹಾರ ಸಂಸ್ಥೆಯು ಅಂದರೆ ಡಬ್ಲ್ಯೂ ಟಿ ಒ ವ್ಯಾಪಾರ ಸಂಬಂಧಿತ ಭೌತಿಕ ಆಸ್ತಿ ಹಕ್ಕುಗಳು ಅಂದರೆ ಟ್ರಿಪ್ಸ್ ಒಪ್ಪಂದ ಮಾಡಿಕೊಂಡು ಅದರ ಆದೇಶದಂತೆ ಸಸ್ಯ ತಳಿಗಳನ್ನು ಸುಯಿ ಜನರಿಸ್ ವಿಧಾನದ ಅಡಿಯಲ್ಲಿ ರಕ್ಷಿಸಲು ತೀರ್ಮಾನಿಸಿ ಮೂವತ್ತು ಅಕ್ಟೋಬರ್ ಎರಡು ಸಾವಿರದ ಒಂದರಂದು ಕಾಯ್ದೆಯನ್ನು ಜಾರಿಗೆ ತಂದಿತು. ಹೀಗೆ ಸಸ್ಯ ತಳಿಗಳ ಸಂರಕ್ಷಣೆಯು ಒಂದು ಪ್ರಮುಖ ಚರ್ಚಿಸುವ ವಿಷಯವಾದದ್ದೇಕೆ ಎಂದರೆ, ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ಹೊಸ ತಳಿಗಳ ಬಳಕೆಯು ಗ್ರಾಮೀಣ ಆದಾಯವನ್ನು ಸುಧಾರಿಸಿ ಆರ್ಥಿಕ ಅಭಿವೃದ್ಧಿಯನ್ನು ನಿರ್ಧರಿಸುವ ನಿರ್ಣಾಯಕ ಅಂಶವಾಗಿದೆ. ಸಸ್ಯ ತಳಿಗಳ ಮರು ಉತ್ಪಾದನೆಯ ಪ್ರಕ್ರಿಯೆ ದೀರ್ಘ ಮತ್ತು ದುಬಾರಿಯಾಗಿದೆ. ಆದ್ದರಿಂದ ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ಹೊಸ ತಳಿಗಳ ಅಭಿವೃದ್ಧಿಗೆ ಪರಿಣಾಮಕಾರಿಯಾದ ವ್ಯವಸ್ಥೆಯನ್ನು ರೂಪಿಸುವುದು ಮತ್ತು ಬಹಳ ಮುಖ್ಯವಾಗಿದೆ.
ಅನೂಪ್ ಅವರೇ, ಈಗ ಇಲ್ಲಿ ಈ ಒಂದು ವಿಭಾಗೀಯ ಕಚೇರಿ ಯಾವಾಗ ಆರಂಭ ಆಯಿತು ಅಂತಂತ ಹೇಳ್ತೀರಾ?
ಸರ್, ಇಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಈ ವಿಭಾಗೀಯ ಕಚೇರಿ ಪ್ರಾರಂಭವಾಗಿರುತ್ತದೆ ಸರ್. ಭಾರತದಲ್ಲಿ ಒಟ್ಟು ಐದು ವಿಭಾಗೀಯ ಕಚೇರಿಗಳಿವೆ. ಅದರಲ್ಲಿ ನಮ್ಮ ಶಿವಮೊಗ್ಗ ವಿಭಾಗೀಯ ಕಚೇರಿಯು ಸೌತ್ ಇಂಡಿಯಾ ಅಂದರೆ ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ತೆಲಂಗಾಣ ಇಷ್ಟು ರಾಜ್ಯಗಳನ್ನು ಹೊಂದಿರುತ್ತದೆ.
ನಿಮ್ಮ ಅಂದರೆ ನಿಮ್ಮ ವ್ಯಾಪ್ತಿ ಈ ಒಂದು ವಿಭಾಗೀಯ ಕಚೇರಿಯ ವ್ಯಾಪ್ತಿಗೆ ಬಂದ್ಬಿಟ್ಟು ಇಷ್ಟು ರಾಜ್ಯಗಳು ಇದಾವೆ.
ನಮ್ಮ ಈ ವಿಭಾಗೀಯ
ಈಗ ಸಸ್ಯ ತಳಿ ಅಂದ್ರೆ ಏನು ಅಂತ ನಮ್ಮ ರೈತರಿಗೆ ಅರ್ಥೈಸ್ತೀರಿ ನೀವು?
ಖಂಡಿತ ಸರ್. ಸಸ್ಯ ತಳಿ ಎಂದರೇನು? ತಳಿಯು ಸೂಕ್ಷ್ಮಜೀವಿಗಳನ್ನು ಹೊರತುಪಡಿಸಿ ಸಸ್ಯಗಳ ವರ್ಗೀಕರಣದ ಅಡಿಯಲ್ಲಿ ಯಾವುದೇ ಒಂದು ಸಸ್ಯ ವಿಜ್ಞಾನದ ವರ್ಗದ ವರ್ಗವಾಗಿದ್ದು ಅದನ್ನು ಈ ಕೆಳಗಿನಂತೆ ವ್ಯಾಖ್ಯಾನಿಸಲಾಗಿದೆ. ಇದರ ತೋರ್ಪಡಿಸುವ ಗುಣಲಕ್ಷಣಗಳು ಈ ಗುಂಪಿನ ನಿರ್ದಿಷ್ಟ ವಂಶವಾಹಿ ರೂಪದ ಫಲಿತಾಂಶವಾಗಿರುತ್ತದೆ. ಕನಿಷ್ಠ ಒಂದು ಅಗತ್ಯ ಅಂದರೆ ವಿಶೇಷ ಗುಣಲಕ್ಷಣಗಳಿಂದ ಇತರೆ ಸಸ್ಯವರ್ಗದ ಸಸ್ಯಗಳಿಗಿಂತ ಭಿನ್ನವಾಗಿರುತ್ತದೆ. ಪುನರ್ವರ್ಧಿತ ಪ್ರಸರಣದ ನಂತರವೂ ಅಗತ್ಯ ಗುಣಲಕ್ಷಣಗಳನ್ನು ಬದಲಾವಣೆಯಾಗಬಾರದು.
ಈಗ ಇದರಲ್ಲಿ ಮುಖ್ಯವಾಗಿ ಈಗ ರೈತರ ತಳಿ ಅಂತಂತಂದ್ರೆ ಏನು?
ರೈತರ ತಳಿ ಎಂದರೆ ರೈತರು ಕ್ಷೇತ್ರಗಳಲ್ಲಿ ಮತ್ತೆ ಅಂದರೆ ಹೊಲಗಳಲ್ಲಿ ಗದ್ದೆಗಳಲ್ಲಿ ಬೆಳೆದು ರೂಪುಗೊಂಡಿರುವ ಸಾಂಪ್ರದಾಯಿಕ ಸಸ್ಯ ತಳಿ, ನಾಡ ತಳಿ, ಜನಪದ ತಳಿ ಆಗಿರುತ್ತದೆ.
ಈಗ ಮುಖ್ಯವಾಗಿ ನಾವು ಈಗ ಇದೇನು ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ P P V and F R ಅಂತಂಥೇಳಿ ನಾವು ಒಂದು ಸ್ವಲ್ಪ ಶಾರ್ಟ್ ಫಾರ್ಮಲ್ಲಿ ಹೇಳ್ತೀವಿ.
ಕಾಯ್ದೆ. ಹೌದು.
ಈ ಇದರ ಒಂದು ಉದ್ದೇಶಕ್ಕೆ ಬಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
P P V and F R ಅಂದರೆ Protection of Plant Varieties and Farmers Rights, ಅಂದರೆ ಕನ್ನಡದಲ್ಲಿ ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ. ಈ ಕಾಯ್ದೆಯ ಉದ್ದೇಶಗಳು ಸಸ್ಯ ತಳಿಗಳ ಸಂರಕ್ಷಣೆ, ರೈತರ ಮತ್ತು ಸಸ್ಯ ತಳಿವರ್ಧಕರ ಹಕ್ಕುಗಳಾಗಿ ಪರಿಣಾಮಕಾರಿಯಾದ ವ್ಯವಸ್ಥೆಯನ್ನು ರೂಪಿಸುವುದು ಹಾಗೂ ಹೊಸ ಸಸ್ಯ ತಳಿಗಳನ್ನು ಅಭಿವೃದ್ಧಿಪಡಿಸಲು ಉತ್ತೇಜಿಸುವುದು ಮತ್ತು ಹೊಸ ಸಸ್ಯ ತಳಿಗಳ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಅವುಗಳ ಸಂರಕ್ಷಣೆ, ಸುಧಾರಣೆ ಮತ್ತು ಲಭ್ಯವಿರುವ ಸಸ್ಯ ಅನು ಅನುವಂಶಿಕ ಸಂಪನ್ಮೂಲಗಳನ್ನು ಒದಗಿಸುವಲ್ಲಿ ರೈತರ ಕೊಡುಗೆಗಳನ್ನು ಗುರುತಿಸಿ ಅವರ ಹಕ್ಕುಗಳನ್ನು ರಕ್ಷಿಸುವುದು. ದೇಶದಲ್ಲಿ ಕೃಷಿ ಬೆಳವಣಿಗೆಯ ವೇಗ ಉತ್ಕರ್ಷಿಸಲು ಸಸ್ಯ ತಳಿವರ್ಧಕರ ಹಕ್ಕುಗಳನ್ನು ರಕ್ಷಿಸಿ ಹೊಸ ಸಸ್ಯ ತಳಿಯನ್ನು ಅಭಿವೃದ್ಧಿಗಾಗಿ ಸಾರ್ವಜನಿಕ ಹಾಗೂ ಖಾಸಗಿ ಕ್ಷೇತ್ರಗಳಲ್ಲಿ ಸಂಶೋಧನೆ ಮತ್ತು ಬಂಡವಾಳ ಹೂಡಿಕೆಯನ್ನು ಉತ್ತೇಜಿಸುವುದು ಹಾಗೂ ದೇಶದಲ್ಲಿ ಬೀಜ ಉದ್ಯಮದ ಬೆಳವಣಿಗೆಗಾಗಿ ಅನುಕೂಲವಾಗುವಂತೆ ಉತ್ತಮ ಗುಣಮಟ್ಟದ ಬೀಜಗಳ ಲಭ್ಯತೆ ಮತ್ತು ರೈತರಿಗೆ ಬೇಕಾಗುವ ಸಾಮಗ್ರಿಗಳ ಲಭ್ಯತೆಯನ್ನು ಖಚಿತಪಡಿಸುವುದು.
ಈಗ ಈ ಒಂದು ಪ್ರಾಧಿಕಾರದ ಸಾಮಾನ್ಯ ಕಾರ್ಯಚಟುವಟಿಕೆಗಳಿಗೆ ಬಂದರೆ ಏನು ಹೇಳಕ್ಕೆ ತಾವು ನಮ್ಮ ರೈತರಿಗೆ ಇಷ್ಟಪಡ್ತೀರಾ ಸರ್?
ಸಸ್ಯ ತಳಿಗಳ ನೋಂದಣಿ ಮಾಡಿಕೊಳ್ಳುವುದು. ಪ್ರಾಧಿಕಾರದ ಸಾಮಾನ್ಯ ಕಾರ್ಯಗಳೆಂದರೆ ಸಸ್ಯ ತಳಿಗಳನ್ನು ನೋಂದಣಿ ಮಾಡಿಕೊಳ್ಳುವುದು ಹಾಗೂ ಹೊಸ ಸಸ್ಯ ತಳಿಗಳಿಗೆ ತಳಿ ಶುದ್ಧತಾ ಪರೀಕ್ಷತೆ, ಅಂದರೆ ನಾವು ಡಸ್ ಟೆಸ್ಟಿಂಗ್ ಅಂತ ಹೇಳ್ತೀವಿ, ಡಿಸ್ಟಿಂಗ್ವಿಶ್ ಯೂನಿಫಾರ್ಮ್ ಸ್ಟೆಬಿಲಿಟಿ ಅಂದರೆ ಡಿಸ್ಟಿಂಗ್ವಿಶ್ ಅಂದರೆ ವಿಶೇಷತೆ, ಯೂನಿಫಾರ್ಮಿಟಿ ಅಂದರೆ ಏಕರೂಪತೆ, ಸ್ಥಿರತೆ, ಮಾರ್ಗದರ್ಶಿ ಸೂಚಿಗಳನ್ನು ಅಭಿವೃದ್ಧಿಪಡಿಸುವುದು ಹಾಗೂ ನೋಂದಾಯಿಸಲಾದ ಸಸ್ಯ ತಳಿಗಳ ವೈವಿಧ್ಯತೆ, ಗುಣಲಕ್ಷಣ ಮತ್ತು ದಾಸ್ತಾನು ವೆಚ್ಚವನ್ನು ಅಭಿವೃದ್ಧಿಪಡಿಸುವುದು, ಎಲ್ಲ ವಿಧದ ಸಸ್ಯಗಳಿಗೆ ಪೂರ್ಣ ವಿವರದ ಕ್ಯಾಟ್ಲಾಗ್ ಸೌಲಭ್ಯವನ್ನು ಕಡ್ಡಾಯವಾಗಿ ಒದಗಿಸುವುದು, ರೈತರ ಸಸ್ಯ ತಳಿಗಳ ದಾಖಲೆ, ಸೂಚಿಕೆ ಮತ್ತು ಪೂರ್ಣ ವಿವರವನ್ನು ತಯಾರಿಸುವುದು, ರೈತ ಮತ್ತು ರೈತ ಸಮುದಾಯ ಮತ್ತು ವಿಶೇಷವಾಗಿ ಆರ್ಥಿಕ ಸಸ್ಯಗಳ ಮತ್ತು ಅದರ ಮೂಲ ಸಸ್ಯ ಜಾತಿಗಳ ಸಸ್ಯ ಅನುವಂಶಿಕ ಸಂಪನ್ಮೂಲಗಳ ಸಂರಕ್ಷಣೆ ಮತ್ತು ಸುಧಾರಣೆಯಲ್ಲಿ ತೊಡಗಿಕೊಂಡಿರುವ ಬುಡಕಟ್ಟು ಮತ್ತು ಗ್ರಾಮೀಣ ರೈತರ ಸಮುದಾಯವನ್ನು ಗುರುತಿಸಿ ಪುರಸ್ಕರಿಸುವುದು. ಕೊನೆಯದಾಗಿ, ಸಸ್ಯ ತಳಿಗಳ ರಾಷ್ಟ್ರೀಯ ನೋಂದಣಿ ಮತ್ತು ರಾಷ್ಟ್ರೀಯ ಜೀನ್ ಬ್ಯಾಂಕ್ ನಿರ್ವಹಣೆ ಮಾಡುವುದು.
ಅನೂಪ್ ಅವರೇ, ಈಗ ಪಿ ಪಿ ವಿ ಆ್ಯಂಡ್ ಮತ್ತು ಎಫ್ ಆರ್ ಎರಡು ಸಾವಿರ ಒಂದರ ಕಾಯ್ದೆಯ ಪ್ರಕಾರ ಇದರಲ್ಲಿ ರೈತರಿಗೆ ಯಾವ ಹಕ್ಕುಗಳನ್ನು ಒದಗಿಸುತ್ತೆ ಈ ಒಂದು ಪ್ರಾಧಿಕಾರದಿಂದ?
ಈ ಪ್ರಾಧಿಕಾರದಿಂದ ರೈತರ ಅನುಗುಣವಾಗಿ ಈ ಕೆಳಕಂಡ ಹಕ್ಕುಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಬಿತ್ತನೆ ಬೀಜದ ಮೇಲಿರುವ ಹಕ್ಕು. ರೈತರು ನೋಂದಾಯಿತ ಸಸ್ಯ ತಳಿಗಳನ್ನು ಕಾಪಾಡುವ, ಬಿತ್ತಿ ಬೆಳೆಯುವ ಹಾಗೂ ವಿನಿಮಯ ಮಾಡಿಕೊಳ್ಳಬಹುದು. ಆದರೆ ಬ್ರ್ಯಾಂಡ್ ಬೀಜವನ್ನು ಮಾರಾಟ ಮಾಡಲು ಈ ಕಾಯ್ದೆಯಡಿ ಅರ್ಹತೆ ಇರುವುದಿಲ್ಲ. ಅಂದರೆ ಯಾವುದೇ ಬೀಜವನ್ನು ರೈತರು ಮಾರಾಟ ಮಾಡಬಹುದು, ಆದರೆ ಆ ಬೀಜದ ಮೇಲೆ ಯಾವುದೇ ಕಂಪನಿಯ ಹೆಸರು ಅಥವಾ ಬೀಜ ಮಾರಾಟದ ಮಾರ್ಕೆಟಿಂಗ್ ಹೆಸರನ್ನು ಹಾಕಿ ಹಾಕಿ ಮಾರಾಟ ಮಾಡಲಾಗುವುದಿಲ್ಲ. ಎರಡನೆಯದಾಗಿ, ಬಂದ ಲಾಭವನ್ನು ಸಮಾನವಾಗಿ ಹಂಚಿಕೊಳ್ಳುವ ಹಕ್ಕು. ಹೊಸ ತಳಿಯ ಅಭಿವೃದ್ಧಿಗೆ ಸಸ್ಯ ಆನುವಂಶಿಕ ಸಂಪನ್ಮೂಲಗಳನ್ನು ಒದಗಿಸಿದ್ದಕ್ಕಾಗಿ ರೈತರು ಸೇರಿದಂತೆ ತಳಿವರ್ಧಕರು ನೋಂದಾಯಿತ ಸಸ್ಯ ತಳಿಗಳಿಂದ ಬಂದ ಲಾಭವನ್ನು ನ್ಯಾಯಯುತವಾಗಿ ಸ್ವೀಕರಿಸಬಹುದು. ಅಂದರೆ ಇದಕ್ಕೂ ಮೊದಲು ತಳಿವರ್ಧಕನು ಈ ತಳಿಯ ಭೌಗೋಳಿಕ ಮತ್ತು ಆನುವಂಶಿಕದ ಮೂಲ ಹಾಗೂ ತಳಿಯ ಗುಣಗಳ ಪೂರ್ಣ ವಿವರಗಳನ್ನು ಪ್ರಾಧಿಕಾರಕ್ಕೆ ಒದಗಿಸಬೇಕು. ಮೂರನೆಯದಾಗಿ, ನೋಂದಾಯಿತ ತಳಿಯಿಂದಾದ ನಷ್ಟಕ್ಕೆ ಪರಿಹಾರ ಪಡೆಯುವ ಹಕ್ಕು. ನೋಂದಾಯಿತ ಬೀಜವನ್ನು ಅದರ ಕೃಷಿ ಕಾರ್ಯಕ್ಷಮತೆ ಮತ್ತು ಶಿಫಾರಸು ಮಾಡಿದ ನಿರ್ವಹಣೆಯ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿರುತ್ತದೆ. ಒಂದು ವೇಳೆ ನೋಂದಾಯಿತ ಸಸ್ಯ ತಳಿಯು ನಿರೀಕ್ಷಿತ ಕಾರ್ಯಕ್ಷಮತೆಯನ್ನು ಒದಗಿಸಲು ವಿಫಲವಾದರೆ ಪ್ರಾಧಿಕಾರದ ಮಧ್ಯಸ್ಥಿಕೆಯ ಮೂಲಕ ತಳಿವರ್ಧಕರಿಗೆ ಹಾಗೂ ರೈತರಿಗೆ ನಿಗದಿತ ರೀತಿಯಲ್ಲಿ ಪರಿಹಾರವನ್ನು ಪಡೆಯಬಹುದು. ನಾಲ್ಕನೆಯದು, ನೋಂದಾಯಿತ ಬಿತ್ತನೆ ಬೀಜದ ಮೇಲಿರುವ ಹಕ್ಕು. ರೈತರಿಗೆ ಸಮಂಜಸವಾದ ಮತ್ತು ಲಾಭದಾಯಕ ಬೆಲೆಗೆ ನೋಂದಾಯಿತ ಬಿತ್ತನೆ ಬೀಜವನ್ನು ಪಡೆದುಕೊಳ್ಳುವ ಹಕ್ಕಿದೆ. ಈ ಸ್ಥಿತಿಯನ್ನು ಪೂರೈಸಿದಾಗ ತಳಿವರ್ಧಕನ ನೋಂದಾಯಿತ ತಳಿಯ ಮೇಲಿನ ಪರವಾನಗಿಯನ್ನು ಅಮಾನತುಗೊಳಿಸಲಾಗುತ್ತದೆ. ಈ ಅಧಿನಿಯಮದ ಮೂಲಕ ರೈತರು ನೋಂದಾಯಿತ ಸಸ್ಯ ತಳಿಗಳ ಮೇಲೆ ಗುಣಮಟ್ಟದ ಸಸ್ಯ ಸಂಪನ್ಮೂಲಗಳನ್ನು ಸಂರಕ್ಷಣೆ ಮಾಡಬಹುದು. ಮುಂದೆ ಸಸ್ಯ ತಳಿಯನ್ನು ನೋಂದಾಯಿಸುವ ಹಕ್ಕು. ರೈತರನ್ನು ಕೂಡ ಸಸ್ಯ ತಳಿವರ್ಧಕರೆಂದು ಪರಿಗಣಿಸಿ ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಒಂದರ ಕಾಯ್ದೆಯ ರೈತರು ಈಗಾಗಲೇ ಅಸ್ತಿತ್ವದಲ್ಲಿರುವ ತಮ್ಮ ಕ್ಷೇತ್ರ ಮತ್ತು ಹೊಲಗಳಲ್ಲಿ ಬೆಳೆದು ರೂಪುಗೊಂಡಿರುವ ಸಾಂಪ್ರದಾಯಿಕ ತಳಿಗಳ, ನಾಡ ತಳಿಗಳು, ಜನಪದ ತಳಿಗಳನ್ನು ನೋಂದಾಯಿಸುವ ಹಕ್ಕನ್ನು ನೀಡಿದೆ. ಆದರೆ ತಳಿ ನೋಂದಣಿಗೆ ವೈವಿಧ್ಯತೆ, ಏಕರೂಪತೆ ಮತ್ತು ಸ್ಥಿರತೆಯ ಗುಣಗಳನ್ನು ಹೊಂದಿರಬೇಕು. ಇದರಲ್ಲಿ ರೈತ ಸಮುದಾಯದ ಹಕ್ಕು ಅಂದರೆ ತಳಿವರ್ಧಕರು ಹೊಸ ಸಸ್ಯ ತಳಿಗಳನ್ನು ಅಭಿವೃದ್ಧಿಪಡಿಸಲು ರೈತರ ಅಥವಾ ರೈತ ಸಮುದಾಯ ತಳಿಗಳನ್ನು ಮೂಲವಾಗಿ ಬೆಳೆಸಿದರೆ ಇದರಿಂದ ಬಂದ ಲಾಭದಲ್ಲಿ ರಾಜಧನವನ್ನು ಸಮುದಾಯಕ್ಕೆ ಕೊಡಬೇಕಾಗುತ್ತದೆ. ಈ ಧನವನ್ನು ತಮ್ಮ ರೈತ ಸಮುದಾಯದೊಂದಿಗೆ ಸಾಮಾನ್ಯವಾಗಿ ಹಂಚಿಕೊಳ್ಳಬಹುದು. ಹಾಗೂ ಕೊನೆಯದಾಗಿ ರೈತರಿಗೆ ನೋಂದಣಿ ಶುಲ್ಕದಿಂದ ವಿನಾಯಿತಿ ಅಂದರೆ ಸಸ್ಯ ತಳಿಗಳನ್ನು ನೋಂದಾಯಿಸಲಿಕ್ಕೆ ರೈತರಿಗೆ ಯಾವುದೇ ಶುಲ್ಕವನ್ನು ವಿಧಿಸಲಾಗುವುದಿಲ್ಲ ನಮ್ಮ ಪ್ರಾಧಿಕಾರದಿಂದ. ಮುಗ್ಧತೆಯಿಂದ ಮಾಡಿದ ತಪ್ಪಿಗೆ ರಕ್ಷಣೆ ಪಡೆಯುವ ಹಕ್ಕು ಅಂದರೆ ರೈತರು ಕಾನೂನಿನ ಬಗ್ಗೆ ಸಾಕ್ಷರತೆ ಇರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ರೈತರು ಅರಿಯದೆ ಮಾಡಿದ ಕಾನೂನಿನ ಉಲ್ಲಂಘನೆಯನ್ನು ಮುಗ್ಧ ಉಲ್ಲಂಘನೆ ಎಂದು ಪರಿಗಣಿಸಿ ಅವರಿಗೆ ಪ್ರಾಧಿಕಾರವು ರಕ್ಷಣೆ ನೀಡುತ್ತದೆ. ಕೊನೆಯದಾಗಿ, ಯಾವ್ಯಾವ ತಳಿಗಳನ್ನು ನೋಂದಾಯಿಸಬಹುದು? ನೋಂದಾಯಿಸುವ ಸಸ್ಯ ತಳಿಯು ಏಕರೂಪತೆ, ಭಿನ್ನತೆ, ಸ್ಥಿರತೆ ಮತ್ತು ದೃಢತೆ ಗುಣಲಕ್ಷಣಗಳನ್ನು ಹೊಂದಿರಬೇಕು. ಕೇಂದ್ರ ಸರ್ಕಾರದ ಅಧಿಕೃತ ಗೆಜೆಟ್ ಪ್ರಕಟಿಸಿದ ನೂರ ತೊಂಬತ್ತೊಂಬತ್ತು ಬೆಳೆಗಳು ನೋಂದಣಿಗೆ ಅರ್ಹವಾಗಿರುತ್ತದೆ. ನೋಂದಣಿಗೆ ಲಭ್ಯವಿರುವ ಬೆಳೆಗಳ ಪಟ್ಟಿಯು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ದೊರೆಯುತ್ತದೆ.
ಡಾಕ್ಟರ್ ಮೇಘನಾ ಕೆ ಜೆ ಅವರೇ, ಈಗ ಏನು ತಳಿ ನೋಂದಣಿಗೆ ಇರಬೇಕಾದ ತಳಿಯ ವಿಶೇಷ ಅರ್ಹತಾ ಗುಣಗಳು ಯಾವುದಂತ ಹೇಳ್ತೀರಾ?
ತಳಿ ನೋಂದಣಿಗೆ ಹೊಸತನ, ಭಿನ್ನತೆ ಅಂದರೆ ಕನಿಷ್ಠ ಒಂದು ವಿಶೇಷ ಗುಣ ಇರಬೇಕು ಆ ತಳಿಗೆ, ಹಾಗೂ ಆ ತಳಿ ಮತ್ತೆ ಬೆಳೆದಾಗ ಅದ್ರ ಒಳಗಡೆ ಏಕರೂಪಿಯಾಗಿರ್ಬೇಕು ಅದು. ಮತ್ತೆ ಆ ಬೆಳೆನ ಪ್ರತಿ ಬಾರಿ ಬೆಳೆದಾಗ್ಲೂ ಅದ್ರ ಗುಣಲಕ್ಷಣದಲ್ಲಿ ಏನು ಬದಲಾವಣೆ ಆಗ್ಬಾರ್ದು. ಅಂದ್ರೆ ಮೊದಲನೇದು ಹೊಸತನ ಮತ್ತು ಭಿನ್ನತೆ, ಎರಡನೇದು ಸಮಾನತೆ ಮತ್ತು ಏಕರೂಪತೆ, ಹಾಗೂ ಮೂರನೇದು ದೃಢತೆ ಮತ್ತು ಸ್ಥಿರತೆ.
ಈ ತಳಿ ನೋಂದಾಯಿಸಬೇಕಾದ್ರೆ ರೈತರು ಮತ್ತೆ ಅದು ಅವರಿಗೆ ತ ತಗಲ್ತಕ್ಕಂಥ ವೆಚ್ಚ ಮತ್ತೆ ಅದು ಅವಧಿ ಎಷ್ಟು ಅಂತಂತ ಹೇಳ್ತೀರಾ?
ತಳಿ ನೋಂದಣಿಗೆ ರೈತರಿಗೆ ಯಾವುದೇ ಶುಲ್ಕ ಇಲ್ಲ, ಉಚಿತವಾಗಿ ಅವರು ಅರ್ಜಿನ ಸಲ್ಲಿಸ್ಬೋದು.
ಹ್ಮ್ ಸಲ್ಲಿಸಬಹುದು. ಹ್ಮ್
ಮತ್ತೆ ಅವಧಿ ಅಂದರೆ ಅದು ತಳಿ ಶುದ್ಧತಾ ಇದ್ರ ಮೇಲೆ ಪ್ರತಿಯೊಂದು ಬೆಳೆಗೂ ಬೇರೆ ಬೇರೆ ಥರ ಇರೋದ್ರಿಂದ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಈಗ ಈ ಪ್ರಾಧಿಕಾರದಲ್ಲಿ ತಳಣಿ ತಳಿ ನೋಂದಣಿ ಪ್ರಕ್ರಿಯೆ ಹೇಗೆ ನಡೀತದೆ ಅಂತ ಸ್ವಲ್ಪ ಹೇಳ್ತೀರಾ?
ಈಗಾಗಲೇ ನೂರ ತೊಂಬತ್ತೊಂಬತ್ತು ಬೆಳೆಗಳ ನೋಂದಣಿಗೆ ಪ್ರಾಧಿಕಾರದಿಂದ ಗೆಜೆಟ್ ನೋಟಿಫಿಕೇಶನ್ ಆಗಿದೆ.
ಹ್ಮ್ ಹ್ಮ್
ಮೊದಲು ನಾವು ರೈತರಿಂದ ಅರ್ಜಿಗಳನ್ನ ಆಹ್ವಾನ ಮಾಡ್ಕೋತೀವಿ. ನೆಕ್ಸ್ಟ್ ಆ ಅರ್ಜಿಗಳು ಏನು ಬಂದಿರುತ್ತೋ ಅದನ್ನ ಈ ಪ್ರಾಧಿಕಾರದ ಕಚೇರಿಯಲ್ಲಿ ನಾವು ಪರಿಶೀಲನೆ ಮಾಡ್ತೀವಿ.
ಹ್ಮ್
ಏನಾದ್ರು ತಪ್ಪಿದ್ರೆ ಅವರಿಗೆ ಅದನ್ನ ಸರಿ ಮಾಡ್ಕೊಳಕ್ಕೆ ಮತ್ತೆ ಹೇಳ್ತೀವಿ, ಅವಕಾಶ ಕೊಡ್ತೀವಿ.
ಅವಕಾಶ ಕೊಡ್ತೀರಾ? ಹ್ಮ್
ನೆಕ್ಸ್ಟ್ ಅದನ್ನ ತಳಿ ಶುದ್ಧತಾ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ.
ಹ್ಮ್
ತಳಿ ಶುದ್ಧತಾ ಕೇಂದ್ರಗಳಿದ್ದಾವೆ. ರೈತರ ತಳಿಗಳಿಗೆ ಈ ತಳಿ ಶುದ್ಧತಾ ಕೇಂದ್ರಗಳಲ್ಲಿ ಒಂದು ಬೆಳೆ ಒಂದು ಸ್ಥಳದಲ್ಲಿ ನಡೆಯುತ್ತೆ.
ಹ್ಮ್ ಹ್ಮ್
ಮತ್ತೆ ಈ ಅದಾದ ನಂತರ ತಳಿ ಶುದ್ಧತಾ ಪರೀಕ್ಷೆಯ ಮಾಹಿತಿಯನ್ನ ವಿಶ್ಲೇಷಣೆ ಮಾಡಲಾಗುತ್ತೆ. ಅಂದ್ರೆ ಗುಣಲಕ್ಷಣಗಳು ಬೇರೆ ತಳಿಗಳೊಂದಿಗೆ ಹೊಂದಾಣಿಕೆ ಇದೇನೋ ಇಲ್ಲೋ ಅಂತ ನೋಡ್ತಾರೆ.
ಹ್ಮ್ ಗುಣಲಕ್ಷಣ. ಹ್ಮ್ ಹ್ಮ್
ಅದು ಸ್ವೀಕಾರ ಆದ್ಮೇಲೆ ಪ್ಲಾಂಟ್ ವೆರೈಟಿ ಜರ್ನಲ್ ಅಲ್ಲಿ ಪ್ರಕಟಣೆ ಮಾಡ್ತಾರೆ.
ಹ್ಮ್
ಅಲ್ಲಿ ಪ್ರಕಟಣೆ ಮಾಡಿದ ತೊಂಬತ್ತು ದಿನಗಳವರೆಗೆ ಯಾವುದೇ ವಿರೋಧ ಏನು ಬಂದಿಲ್ಲ ಅಂದ್ರೆ ಅದನ್ನ ನೋಂದಣಿಗೆ ಒಳಪಡಿಸ್ತಾರೆ.
ಹ್ಮ್ ಹ್ಮ್
ನೋಂದಣಿ ಆಗಿರೋದನ್ನು ಪ್ಲಾಂಟ್ ವೆರೈಟಿ ಜರ್ನಲ್ ಅಲ್ಲಿ ಪ್ರಕಟಣೆ ಮಾಡಲಾಗುತ್ತದೆ.
ಮೇಘನವರೇ, ಈಗ ತಳಿಗಳ ಒಂದು ನೋಂದಣಿಗಾಗಿ ಯಾರು ಅರ್ಜಿ ಸಲ್ಲಿಸಬಹುದು ಅಂತ?
ಸಸ್ಯ ತಳಿವರ್ಧಕರು ರೈತರು ಅಥವಾ ರೈತರ ಸಮುದಾಯ ಅಥವಾ ಯಾವುದೇ ರೈತರ ಗುಂಪು ಅಥವಾ ರೈತರ ಪರವಾಗಿ ಅರ್ಜಿ ಸಲ್ಲಿಸಲು ಅಧಿಕಾರ ಹೊಂದಿದ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ವಿಶ್ವವಿದ್ಯಾಲಯ ಅಥವಾ ಸಾರ್ವಜನಿಕವಾಗಿ ಅನುದಾನಿತ ಕೃಷಿ ಸಂಸ್ಥೆಯವರು ರೈತರ ಪರವಾಗಿ ಅರ್ಜಿಯನ್ನು ಸಲ್ಲಿಸಬಹುದು ಸರ್.
ಈಗ ಈ ಒಂದು ಪ್ರಾಧಿಕಾರದಿಂದ ರೈತರಿಗೆ ಪುರಸ್ಕಾರ ಮತ್ತೆ ಸನ್ಮಾನ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರದಿಂದ ಸಂರಕ್ಷಣೆ ಮತ್ತು ಅಭಿವೃದ್ಧಿಯಲ್ಲಿ ತೊಡಗಿಕೊಂಡಿರುವ ರೈತರಿಗೆ ಮೂರು ಪ್ರಶಸ್ತಿ ಪುರಸ್ಕಾರಗಳು ಇದ್ದಾವೆ. ಮೊದಲನೇದಾಗಿ ಸಸ್ಯ ತಳಿ ಸಂಪನ್ಮೂಲಗಳ ಸಂರಕ್ಷಕ ಸಮುದಾಯ ಪ್ರಶಸ್ತಿ. ಈ ಪ್ರಶಸ್ತಿಯನ್ನು ಸಸ್ಯ ತಳಿಯನ್ನು ಸಂರಕ್ಷಣೆಯಲ್ಲಿ ತೊಡಗಿಕೊಂಡಿರುವ ಐದು ಸಮುದಾಯದವರಿಗೆ ಪ್ರಶಸ್ತಿ ಪತ್ರ ಮತ್ತು ತಲಾ ಹತ್ತು ಲಕ್ಷ ನಗದು ಹಣವನ್ನು ನೀಡಲಾಗುತ್ತದೆ ಸರ್. ಮತ್ತೆ ಸಸ್ಯ ತಳಿ ಸಂರಕ್ಷಣಾ ರೈತ ಪ್ರಶಸ್ತಿ, ಇದರಲ್ಲಿ ಹತ್ತು ರೈತರಿಗೆ ಪ್ರಶಸ್ತಿ ಪತ್ರ ಮತ್ತು ಒಂದೂವರೆ ಲಕ್ಷ ನಗದು ಹಣವನ್ನು ನೀಡಲಾಗುತ್ತದೆ. ಸಸ್ಯ ತಳಿ ಸಂರಕ್ಷಣೆಯಲ್ಲಿ ತೊಡಗಿಕೊಂಡಿರುವ ರೈತರನ್ನು ಗುರುತಿಸಿ ಅಂತ ಇಪ್ಪತ್ತು ರೈತರಿಗೆ ಪ್ರಶಸ್ತಿ ಪತ್ರ ಹಾಗೂ ತಲಾ ಒಂದು ಲಕ್ಷ ನಗದು ಹಣವನ್ನು ನೀಡಲಾಗುತ್ತದೆ. ಇವಾಗ ನಾನೇನ್ ಮೂರು ಪ್ರಶಸ್ತಿ ಬಗ್ಗೆ ಹೇಳಿದ್ನೋ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಪ್ರಶಸ್ತಿಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸಂಬಂಧಪಟ್ಟ ರೈತರು ಸಸ್ಯ ತಳಿ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರವನ್ನು ಭೇಟಿ ಮಾಡಿ ಅರ್ಜಿಯನ್ನು ಪಡೆದು ಅವರು ಸಲ್ಲಿಸಬಹುದಾಗಿದೆ ಸರ್.
ಇದಕ್ಕೆ ಮತ್ತೆ ಏನು ಅವರು ದಾಖಲೆಗಳನ್ನ ಒದಗಿಸ್ಬೇಕಾಗತ್ತೆ ಈ ಒಂದು ಪ್ರಶಸ್ತಿಗಾಗಿ? ಪ್ರಶಸ್ತಿಗಾಗಿ
ಪ್ರಶಸ್ತಿಗಾಗಿ ಒಂದು ಅರ್ಜಿ ಫಾರ್ಮ್ಯಾಟ್ ಇದೆ, ಅದನ್ನು ನಾವು ಅವ್ರಿಗೆ ನೀಡ್ತೀವಿ.
ಹ್ಮ್ ಹ್ಮ್
ಅವ್ರು ಅದ್ರೊಳಗಡೆ ಏನೇನು ಇನ್ಫಾರ್ಮೇಶನ್ ಇದೆ ಅದನ್ನು ಭರ್ತಿ ಮಾಡಿ ನಮಗೆ ಕಳಿಸ್ಕೊಟ್ರೆ ಸಾಕು.
ಹ್ಮ್ ಹ್ಮ್ ಆಮೇಲೆ
ಫೋಟೋಗ್ರಾಫ್ಸ್ ಇದ್ದರೆ ಫೋಟೋಗ್ರಾಫ್ಸ್ ಹಾಕಿ ಕೊಡ್ಬೋದು.
ಹ್ಮ್
ಅವರು ಅವರ ಹತ್ತಿರದಲ್ಲಿರುವ ಕೃಷಿ ವಿಜ್ಞಾನ ಕೇಂದ್ರದವರನ್ನು ಭೇಟಿ ಮಾಡಿ ಅಥವಾ
ವಿಜ್ಞಾನ ಸಂಪರ್ಕಿಸಬಹುದು. ಇಲಾಖೆ ಮುಖಾಂತರ ಕೂಡ ಸಲ್ಲಿಸಬಹುದಾ? ಈಗ ಕೃಷಿ ಇಲಾಖೆ ಆಗಿರಲಿ, ತೋಟಗಾರಿಕೆ ಇಲಾಖೆ ಆಗಲಿ, ಅವ್ರ ಮುಖಾಂತರ ಕೂಡ ಸಲ್ಲಿಸಬಹುದು.
ಸಲ್ಲಿಸ್ಬೋದು ಸರ್. ಯಾರು ಹಾಂ Yes sir.
ಆಮೇಲೆ ಈಗ ಇನ್ನೊಂದು ಪ್ರಮುಖ ವಿಷಯ, ಈ ನೋಂದಣಿಗಾಗಿ ಅವರು ಅಂದ್ರೆ ಈ ಪ್ರಾಧಿಕಾರದಲ್ಲಿ ತಮ್ಮ ತಳಿಯ ಒಂದು ನೋಂದಣಿಗಾಗಿ ಏನ್ ದಾಖಲೆಗಳನ್ನ ಅವರು ನಿಮಗೆ ಕೊಡ್ಬೇಕಾಗತ್ತೆ?
ಅರ್ಜಿ ಏನಿದೆ ಅದನ್ನ ಭರ್ತಿ ಮಾಡಿ ಕೊಟ್ಟರೆ ಆಗುತ್ತೆ.
ಹ್ಮ್
ಅವ್ರಿಗೇನಾದ್ರು ಭರ್ತಿ ಮಾಡೋಕ್ಕೆ ಕಷ್ಟ ಆಗ್ತಿದ್ರೆ ಅವ್ರು ನಮ್ಮನ್ನ ಭೇಟಿ ಮಾಡಿದ್ರೆ ನಾವೇ ಅವರಿಗೆ ಸಹಾಯ ಮಾಡ್ತೀವಿ ಸರ್.
ಸಹಾಯ ಮಾಡ್ತಾರೆ. ಅಂದ್ರೆ ಇದರಲ್ಲಿ ಇವರು ಈಗ ಇದರಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಸರ್ಕಾರೇತರ ಸಂಸ್ಥೆಗಳು ಕೂಡ ಬ ನೋಂದಣಿ ಮಾಡ್ಕೋಬಹುದಾ
ಹಾಂ ಸರ್, ಮಾಡ್ಕೋಬೋದು ಸರ್.
ಇದರಲ್ಲಿ?
ಹಾಂ.
ಮತ್ತೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಅನೂಪ್ ಎಸ್ ಅವರೇ? ಕೊನೆಯದಾಗಿ ಈ ಒಂದು ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ ಯಾವ ರೀತಿಯಿಂದ ನಮ್ಮ ರೈತರಿಗೆ ಇದು ಉಪಯುಕ್ತ ಆಗಿದೆ ಅಂತ ಹೇಳ್ತೀರಾ?
ಸರ್ ಖಂಡಿತ. ಅಂದರೆ ನಮ್ಮಲ್ಲಿ ಸಸ್ಯ ತಳಿಗಳು ಸುಮಾರು ಇದಾವೆ ಸರ್. ಅದರಲ್ಲಿ ನೋಂದಣಿ ಆಗದಿರೋ ತಳಿಗಳೇ ಬಹಳಷ್ಟು ಇದ್ದಾವೆ. ಆದ್ದರಿಂದ ರೈತರು ರೈತ ಬಾಂಧವರು ಇದರಲ್ಲಿ ನಮ್ಮನ್ನು ಸಂಪರ್ಕಿಸಿ ಆ ತಳಿಗಳನ್ನು ನೋಂದಾಯಿಸೋದಕ್ಕೆ ಪ್ರಯತ್ನವನ್ನು ಪಡಬೇಕು. ಇದರಲ್ಲಿ ಏನೇ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಬಹುದು. ಅಂದರೆ ನಮ್ಮ ಮೊಬೈಲ್ ಸಂಖ್ಯೆ nine seven four three seven five seven three five four. ಈ ಕಚೇರಿಗೆ ಯಾವಾಗ ಬೇಕಾದರೂ ಭೇಟಿ ಮಾಡಿ ನಮ್ಮನ್ನು ಸಂಪರ್ಕ ಮಾಡಿದರೆ ನಾವು ಅವರಿಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀವಿ ಸರ್.
ಯಾಕಂದರೆ ಈ ಒಂದು ಮಲೆನಾಡು ಭಾಗದಲ್ಲಿ ಸುಮಾರು ನಾವು ಗುರುತಿಸದೇ ಇರ್ತಕ್ಕಂಥ ತಳಿಗಳು ಇದ್ದಾವೆ, ವಿಜ್ಞಾನಿಗಳು ಕಂಡು ಹಿಡಿದೇ ಇರ್ತಕ್ಕಂಥ ತಳಿಗಳು ಇದ್ದಾವೆ. ಸೊ ಹಾಗಾಗಿ ಈ ಒಂದು ಪ್ರಾಧಿಕಾರದಿಂದ ಈ ಒಂದು ವಿಭಾಗೀಯ ಕಚೇರಿ ತುಂಬಾ ಉಪಯುಕ್ತವಾಗ್ತಕ್ಕಂಥ ಒಂದು, ಅವರಿಗೆ ಉಪಯೋಗ ಆಗ್ತಕ್ಕಂಥ ಒಂದು ಇದು ಕಚೇರಿ. ಇದು ಕಚೇರಿ ವಿಳಾಸ ಹೇಳಿ.
ಕಚೇರಿ ವಿಳಾಸ ನವಿಲೆ ಕೃಷಿ ಕಾಲೇಜು ಆವರಣ, ಪ್ರೊಡಕ್ಷನ್ ಆಫ್ ಪ್ಲಾಂಟ್ ವೆರೈಟೀಸ್, ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ ವಿಭಾಗೀಯ ಕಚೇರಿ, ಶಿವಮೊಗ್ಗ.
ಕೇಳಿದ್ರಲ್ಲ ರೈತ ಬಾಂಧವರೇ, ಇದುವರೆಗೆ ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರದ ಒಂದು ಕಾರ್ಯಚಟುವಟಿಕೆಗಳು ಕುರಿತು ಅದು ವಿಭಾಗೀಯ ಕಚೇರಿಯ ಒಂದು ಸಂಪನ್ಮೂಲ ವ್ಯಕ್ತಿಗಳಾದ ಅನೂಪ್ ಎಸ್ ಮತ್ತು ಡಾಕ್ಟರ್ ಮೇಘನಾ ಕೆ ಜೆ ಅವರಿಂದ. ಇದು ಆಗಿತ್ತು ಇವತ್ತಿನ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ. ಇಲ್ಲಿವರೆಗೆ ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ, ಅದರಲ್ಲಿ ವಿಶೇಷವಾಗಿ ಏನು ಇದು ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ಇದು ಏಕೈಕ ಕಚೇರಿ ಅಂತಂತ ಹೇಳ್ಬೋದು. ದಕ್ಷಿಣ ಭಾರತಕ್ಕೆ ಇದು ವ್ಯಾಪಿಸಿರ್ತಕ್ಕಂಥದ್ದು, ಅದು ಶಿವಮೊಗ್ಗದಲ್ಲಿ ಇರ್ತಕ್ಕಂಥದ್ದು. ಇದು ಒಂದು ಒಳ್ಳೆಯ ಸಮಾಚಾರ, ಒಳ್ಳೆಯ ಒಂದು ಸುದ್ದಿ ನಮ್ಮ ರೈತ ಬಾಂಧವರಿಗೆ. ಇದುವರೆಗೆ ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿ ನೀಡೋದಕ್ಕೆ ಮತ್ತೊಮ್ಮೆ ತಮಗೆ ಧನ್ಯವಾದ ಹಾಗೂ ನಮಸ್ಕಾರ.
ತುಂಬ thanks sir.
ಧನ್ಯವಾದಗಳು.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ ಆರು ಐವತ್ತಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ. ಇನ್ನೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ.